ಐದನೇ project, launching project. So first ಮುದ್ದು ಲಕ್ಷ್ಮಿಯಿಂದ ಶುರುವಾಗಿದ್ದು. ಸೊ ಈಗ ಮುದ್ದು ಲಕ್ಷ್ಮಿ ಡೈರೆಕ್ಷನ್ ಬಂದಿದ್ದು ನೀ ಇರಲು ಜೊತೆಯಲಿಗೆ ಪ್ರೊಡಕ್ಷನ್ ಸಿಕ್ಕಿದೆ. ಸೊ ಪ್ರೊಡಕ್ಷನ್ ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಗಳಿಸ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ. ಇದಕ್ಕೆಲ್ಲ ಮೈನ್ ಕಾರಣ ಶಿಲ್ಪಾ ಮೇಡಮ್ ಮತ್ತೆ ರಾಜ್ ಸರ್. ಸೊ ಇವರಿಬ್ರು ನನ್ನ ಮೇಲೆ ಕಾನ್ಫಿಡೆನ್ಸ್ ಇಟ್ಟು, ಸೊ ಈ ಶೋ ನೀನು ಮಾಡ್ಬೋದು, ನೀನು ಮಾಡು ಅಂತ ಹೇಳಿ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಅದಕ್ಕೆ ಮೈನ್ ಸಪೋರ್ಟ್ ನಿಂತಿರೋದು ಸುಹಾಸ್ ಸರ್. ಸೊ ನಮ್ಮ ಟೀಮಲ್ಲಿ ಆಕ್ಚುಲಿ ಇವಾಗ ಏನ್ ನೋಡಿದ್ರಿ ನೀವು, ಸ್ವಲ್ಪ ಜನ ನೋಡಿದ್ರಿ. ಟೋಟಲ್ ನಮ್ಮ ಈ ನೀ ಇರಲು ಜೊತೆಯಲಿ ಟೀಮಲ್ಲಿ ಇರೋದು 27 ಜನ ಆರ್ಟಿಸ್ಟ್. ಸೊ ಎಲ್ಲರೂ ಇಲ್ಲೇ ಇದ್ದಾರೆ. ಶಾಸಕರೊಬ್ರು ಬರ್ತಿದ್ದಾರೆ, ಸ್ವಲ್ಪ ಲೇಟ್ ಆಗ್ತಿದೆ. ಸೊ ನಿಮ್ಮ ಎಲ್ರಿಗೂ ನಮ್ಮನ್ನು ನೋಡಕ್ ಬಂದಿರೋದಕ್ಕೆ first of all thanks. Sir, ಈಗ ರೀಸೆಂಟ್ ಆಗಿ ಬರ್ತಿರೋ ಎಲ್ಲಾ ಪ್ರಾಜೆಕ್ಟ್ಗಳಿಗಿಂತ ಇದು ಸ್ವಲ್ಪ ಭಿನ್ನ ಅಂತಾನೆ ಹೇಳ್ತೀನಿ. ಏನಕ್ಕೆ ಅಂತಂದ್ರೆ ಈಕ್ವಲ್ ಆಗಿ ಹೋಗ್ತದೆ ನಮ್ದು. ಕೆಲವೊಂದ್ಸಲ ಏನಾಗುತ್ತೆ, ಬರೀ ಲೀಡ್ ಫೀಮೇಲ್ ಮೇಲೆ ಹೋಗುತ್ತೆ ಅನ್ನೋದೊಂದು ಕೆಲವು ಕಡೆ ಹೇಳ್ತಾರೆ. ಬಟ್ ಇಲ್ಲಿ ನಮ್ದು ಕೃಷ್ಣ ಮತ್ತೆ ರಚನಾ ಇಬ್ರು ಮೇಲೂ ಕತೆ ತುಂಬಾ ಚೆನ್ನಾಗಿ ಹೋಗುತ್ತೆ. ಸೊ ಕೃಷ್ಣ ಕ್ಯಾರೆಕ್ಟರ್ ಅಂತೂ ತುಂಬಾನೇ ಚೆನ್ನಾಗಿದೆ. ಸೊ ನಮ್ಮ ಹುಡುಗರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಟೀಮ್ ಆಗಿ ಜೊತೆಲಿ ಕೆಲಸ ಮಾಡ್ತಿದ್ದಾರೆ. ಇವಾಗ ಬರೀ ಟೆಕ್ನಿಷಿಯನ್ಸ್, ನಮ್ಮ ಆರ್ಟಿಸ್ಟ್ ಮಾತ್ರ ಅಲ್ಲ, ಟೆಕ್ನಿಷಿಯನ್ಸ್ ಕೂಡ ತುಂಬಾ ಚೆನ್ನಾಗಿ ನಮಗೆ ಸಪೋರ್ಟಿವ್ ಆಗಿದ್ದಾರೆ. ಸೊ ಮೈನ್ ಆಗಿ ಹೋಗ್ಬೇಕು ಕತೆ ನಿಮ್ಮೆಲ್ರಿಗೂ ಆಲ್ಮೋಸ್ಟ್ ಇವಾಗ ಪ್ರೋಮೋದಲ್ಲಿ ಬಂದಿರೋ ಹಾಗೇನೆ ಒಂದು ದಿವಾನ್ ಕುಟುಂಬನ ಇವರು ತನ್ನ ವಶ ಮಾಡ್ಕೋಬೇಕು ಅಂತ ಟ್ರೈ ಮಾಡ್ತಿರ್ತಾರೆ. ಬಟ್ ಎಲ್ಲರೂ ಕೂಡ ಸೈನ್ ಹಾಕಿದ್ರು ಕೃಷ್ಣ ಮಾತ್ರ ಅದಕ್ಕೆ ಸೈನ್ ಹಾಕಲ್ಲ. ಏನಕ್ಕೆ ಅಂದ್ರೆ ನಾನು ಈ ಮನೆ ಆಧಾರ ಸ್ತಂಭ, ಈ ಮನೆ ನಾನು ಉಳಿಸ್ಕೋತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಅವ್ರು ಇರ್ತಾರೆ. ಸೊ ರಚನಾ ಬಂದು ತುಂಬಾ ಸಾಫ್ಟು, ಅಪ್ಪನ ಪ್ರೀತಿಯ ಮಗಳು. ಅವ್ರು ಯಾವತ್ತೂ ಅಪ್ಪನ ಬಿಟ್ಕೊಟ್ಟಿಲ್ಲ, ಅಪ್ಪನ ಕೂಡ ಅವ್ರನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಸೊ ಹಿಂಗಿರುವಾಗ ಮುಂದೆ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ಆದ್ಮೇಲೆ ರಚನಾ ಈ ಮನೆಗೆ ಮದುವೆ ಆಗಿ ಬರ್ತಾರೆ. ಮದುವೆ ಆಗಿ ಬಂದ ಮೇಲೆ ಈ ಮನೆಯಲ್ಲಿ ಕತೆ ಹೆಂಗ್ ಹೋಗುತ್ತೆ, ಸೊ ಊರ್ಮಿಳ ಅವ್ರನ್ನ ತನ್ನ ಕಡೆ ಹೋಲಿಸ್ಕೋತಾರ ಅಥವಾ ಕೃಷ್ಣನ್ ಕಡೆ ರಚನಾ ಇರ್ತಾರ, ಸೊ ಹೆಂಗ್ ಹೋಗುತ್ತೆ ಅನ್ನೋದು ಈ ಕತೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ ನಿಮ್ಮೆಲ್ರಿಗೂ. ಸರ್, ಎಪಿಸೋಡ್ ಸರ್ ಒಂದು 2-3 ಸಾವಿರ ಸರ್. ಸರ್, ನಿಮ್ ಸಪೋರ್ಟ್ ಇದ್ರೆ ಖಂಡಿತ ಮಾಡೋಣ ಸರ್.
ಡೈರೆಕ್ಟರ್ ಆಲ್ರೆಡಿ ಕತೆ ಬಿಟ್ಕೊಟ್ರಿ ಸ್ವಲ್ಪ. ಓಕೆ ಸರ್, ಬೇರೆ ಏನಾದ್ರು ಪ್ರಶ್ನೆಗಳಿದೆಯಾ?
Sir, shooting ಮಾಡ್ತಾ ಇದೀವಿ. ಈಗ ಸದ್ಯಕ್ಕೆ ಒನ್ ವೀಕ್ ಆಗ್ತಾ ಇದೆ. ಬ್ಯಾಂಕಿಂಗ್ ಅಲ್ಲಿ ನೀವು ಕೇಳೋ ಲೆಕ್ಕದಲ್ಲಿ ಬ್ಯಾಂಕಿಂಗ್ ಒನ್ ವೀಕ್ ಅಂತ ಅನ್ಕೋತೀವಿ ಸರ್.
ದಿವಾನ್ ನಿವಾಸ ಅಂತ ಹೆಸರಿಡ್ಲಿಕ್ಕೆ ಕಾರಣ ಏನಾಯ್ತು? ದಿವಾನ್ ಅಂತ ಇಟ್ಟು.
ದಿವಾನ್ ಇವಾಗ ಎಲ್ಲರೂ ಕೂಡ ಒಂದು ಇವಾಗ ಮೈಸೂರು ಸಂಸ್ಥಾನ ಅಂತಂದ್ರೆ ಒಂದು ಹೆಸರಿದೆ. ಹಳ್ಳಿ ಕಡೆಗಳಲ್ಲಿ ಇವಾಗ ಹೆಂಗಾಗುತ್ತೆ ಅಂದ್ರೆ, ಈಗ ಪಟೇಲ್ ಅನ್ನೋದು ಪಟೇಲ ಅಂತ ಕರೀತಾರೆ. ಸೊ ಇನ್ನೊಂದು ದಿವಾನ್ ಅಂತ ಕರೀತಾರೆ, ಸಿಂಹಾದ್ರಿ ಅಂತ ಕರೀತಾರೆ. ಈಗ ಮನೆತನ ಅನ್ನೋದು ಒಂದು ಹೆಸರಿದೆ ಮೇಡಮ್. ಎಲ್ರಿಗೂ ಕೂಡ ನಮ್ಮದೇ ಒಂದು ಮನೆತನ ಅನ್ನೋದು ಇರುತ್ತಲ್ಲ, ಹಾಗೆ ಎಲ್ರಿಗೂ ಬೇಗ ಕನೆಕ್ಟ್ ಆಗೋ ತರದ್ದು ಒಂದು ಕ್ಯಾಚಿ ವರ್ಡ್ ಬೇಕಾಗಿತ್ತು. ಎಲ್ರಿಗೂ ಬಾಯಿ ಈಸಿಯಾಗಿ ಬರುವಂತದ್ದು ಬೇಕಾಗಿತ್ತು. ಹಾಗಾಗಿ ದಿವಾನ್ ಅನ್ನೋದನ್ನ ಮೈನ್ ಸ್ಟ್ರೀಮಿಗೆ ತಗೊಂಡಿದೀವಿ. ಅದ್ರ ಜೊತೆ ಇನ್ನೂ ಮೂರ್ನಾಲ್ಕು ಸಿಂಹಾದ್ರಿ ಅನ್ನೋದು ಒಂದು ಫ್ಯಾಮಿಲಿ ಇದೆ. ಸೊ ಹಿಂಗ್ ಹೋಗುತ್ತೆ.
Any questions? Okay sir, ಏನ್ ಹೇಳ್ತೀರಿ ಫೈನಲ್ ಆಗಿ ಆಡಿಯನ್ಸ್ಗೆ?
ಫೈನಲ್ ಆಗಿ ನಿಮ್ಮ ಸಪೋರ್ಟ್ ನಮಗೆ ಯಾವಾಗ್ಲೂ ಇರಬೇಕು. ನಮ್ಮ ಜೊತೆ ನಿಮ್ ಸಪೋರ್ಟ್ ಇದ್ರೇನೆ ಸರ್, ಅವಾಗ್ಲೇ ಕೇಳಿದಾಗ ಎಷ್ಟು ಎಪಿಸೋಡ್ ಹೋಗ್ತೀರಾ ಅಂತ ಹೇಳಿರಲ್ಲ. ಸೊ ಆ ಸಪೋರ್ಟ್ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಅವ್ರು ನೋಡೋವರೆಗೂ ನಾವು ಖಂಡಿತ ಮುಂದೆ ಹೋಗ್ತಾನೆ ಇರ್ತೀವಿ. ಸೊ ನೀವೆಲ್ಲರೂ ಬಂದಿದ್ದಕ್ಕೆ ತುಂಬಾ thanks. ನಮ್ಮ ಸೀರಿಯಲ್ನ ಆದಷ್ಟು ಯಶಸ್ವಿ ಆಗೋ ತರ ನೀವು ನಡೆಸ್ಕೊಡ್ಬೇಕು. Thank you
ಬೇರೆ ಸಿನಿಮಾ
sir.
ಈಗ ಸಿನಿಮಾದಲ್ಲಿ ಆಕ್ಟ್ ಮಾಡೋರು ಯಾರು?
ಮೋಹನ್ ಸರ್ ಇದಾರಲ್ಲ ಸರ್, ಅವ್ರಿಗಿಂತ ಬೇಕಾ ಸರ್?
ಅವ್ರು ಬಿಟ್ಟು ಬೇರೆ
ಸರ್, ಅವ್ರು ಬಿಟ್ಟು ನೀವು ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಅಲ್ಲ, ಆಡಿಯನ್ಸ್ ಗೊತ್ತಾಗ್ಲಿ ಅಂತ ಹೇಳಿ ಅಂತ ಹೇಳಿ, ಸಿನಿಮಾ ತರ ನೋಡ್ರೆ ಗೊತ್ತಾಗುತ್ತೆ ಅಂದ್ರೆ ಹೆಂಗೆ? ಹೇಳಿ ಸರ್, ವಿಷಯ ಮಾಹಿತಿ ಕೊಡಿ.
ಅಂಬರೀಶ್ ಸರ್ ನಮ್ದ್ರಲ್ಲಿ ರೋಲ್ ಪ್ಲೇ ಮಾಡ್ತಿದ್ದಾರೆ, ಮತ್ತೆ ಮೇಡಮ್ ರೋಲ್ ಪ್ಲೇ ಮಾಡ್ತಿದ್ದಾರೆ. ಅವ್ರು ಆಕ್ಚುಲಿ ದರ್ಶನ್ ಸರ್ ಜೊತೆ ಆಕ್ಟ್ ಮಾಡಿದ್ರು. ಸೊ ಈಗ ಅವರು ತುಂಬಾ ವರ್ಷಗಳಾದ್ಮೇಲೆ ಸುವರ್ಣದಲ್ಲಿ ಮತ್ತೆ ಆಕ್ಟ್ ಮಾಡ್ತಿದ್ದಾರೆ. ನಮ್ಮ ಹೀರೋಯಿನ್ ತಾಯಿಯವರು ಅಷ್ಟೇ, ಶ್ರೀಮತಿ ಕ್ಯಾರೆಕ್ಟರ್ ಮಾಡ್ತಿರೋರು ಎಷ್ಟೋ ವರ್ಷಗಳಾದ್ಮೇಲೆ ಕಮ್ ಬ್ಯಾಕ್ ಮಾಡ್ತಿದ್ದಾರೆ. ಮತ್ತೆ ನಮ್ಮ ಅಜ್ಜಿ ಅವರೆಲ್ಲರಿಗೂ ಗೊತ್ತೇ ಇದೆ. ಸೊ ಅವರು ಕೂಡ ಸಿನಿಮಾದಿಂದ ಬಂದವರು. ನಮ್ಮ ರಂಗಣ್ಣ ಅವರು ಕೂಡ ಸಿನಿಮಾದಿಂದ ಬಂದವರೇ.
ಈಗ ಸೀರಿಯಲ್ಗಳು ಕೂಡ ಸಿನಿಮಾಕ್ಕಿಂತ ಹೆಚ್ಚಾಗಿ ಎಕ್ಸ್ಪೋರ್ಟ್ ಮಾಡೋದು ಸ್ಟಾರ್ಟ್ ಆಗಿದೆ.
ಹಾ ಸರ್.
ಹೊರ ರಾಜ್ಯಗಳು, ಈ ಕಾಶಿ ಹತ್ರ ಎಲ್ಲ ಮಾಡಿ ನೀವೆಲ್ಲ ಹೊರಗಡೆ ಹೋಗ್ತೀರಾ?
ಸರ್, ಇವಾಗ ಸದ್ಯಕ್ಕೆ ಇನ್ನೂ ಇಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಹೋಗೋಣ ಸರ್. ನೆಕ್ಸ್ಟ್ ಫರ್ದರ್ ಒನ್ ಲೈನ್ ಅಲ್ಲಿ ನಾವು ಹೋಗ್ತೀವಿ.
Thank you Daniji Ramesh sir, all the very best. ಒಳ್ಳೇದಾಗ್ಲಿ, ಚೆನ್ನಾಗಿ ಮೂಡ್ ಬರ್ಲಿ ಸೀರಿಯಲ್ ಅಂತ ಆಶಿಸ್ತೀವಿ. ನಾನು ಸ್ಟ್ರೈಟ್ ಅವೇ ಶಿಲ್ಪಾ ಮೇಡಮ್ ಹತ್ರ ಹೋಗ್ತೀನಿ.
ಅವ್ರು ಮಾತಾಡಂಗಿಲ್ಲ ಅಂತ.
ಹೌದಾ? ಸೊ ರಾಜ್ ಸರ್ ಹತ್ರ ಮಾತಾಡ್ಸೋಣ.
ಅವರು ಇಲ್ಲ, ಮಾತಾಡಂಗಿಲ್ಲ ಚಾನೆಲ್.
ಓ ಹೌದಾ, ಓಕೆ ಸೂಪರ್. ಮೋಹನ್ ಸರ್ ಹತ್ರನೇ ಹೋಗೋಣ. ಸರ್, ನೀನಿರಲು ಜೊತೆಯಲ್ಲಿ, ಸೊ ಹೊಸ ಧಾರಾವಾಹಿ ಹೇಗೆ ಅನಿಸ್ತಾ ಇದೆ ಅನುಭವ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ.
ಸ್ವಲ್ಪ ವರ್ಷನೇ ಆಗಿದೆ ನಾನು ಪ್ರೆಸ್ ಮೀಟ್ ಅಟೆಂಡ್ ಮಾಡಿ, ಒಂದು 5 ವರ್ಷ ಆಗಿದೆ. ಸುವರ್ಣಲ್ಲಿ ಇದು ನನಗೆ ಮೊದಲನೇ ಕೆಲಸ ನಾನು ಮಾಡ್ತಾ ಇರೋದು. ಸೈ ಅಂತ ಒಂದು ಡಾನ್ಸ್ ಪ್ರೋಗ್ರಾಮ್ ಬರ್ತಾ ಇತ್ತು, ಅದಕ್ಕೆ ಜಡ್ಜ್ ಆಗಿ ಕೂತಿದ್ದೆ. ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ. ಸೃಜನ್ ಆಂಕರಿಂಗ್ ಮಾಡ್ತಾ ಇದ್ದ. ಅದಾದ್ಮೇಲೆ ಗೌರಿ ಶಂಕರ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೆ. ಈಗ ನೀನಿರಲು ಜೊತೆಯಲ್ಲಿ, ಈ ಎರಡು ಸೀರಿಯಲ್ ಅಲ್ಲೂ HMT, ಹೆಣ್ಮಗಳ ತಂದೆ. ಸೊ ನನಗೆ ನಿಜ ಜೀವನದಲ್ಲಿ ಹೆಣ್ಮಕ್ಳಿಲ್ಲ ಅಂತ ಭಗವಂತ ಎಲ್ಲಾದ್ರಲ್ಲೂ ಹೆಣ್ಮಗಳ ತಂದೆ ಮಾಡ್ತಾ ಇದ್ದಾನೆ, ಸಂತೋಷ. ಇದರಲ್ಲಿ ನಂದು ವಿಶೇಷವಾದ ಪಾತ್ರ, ಸಿಕ್ಕಾಪಟ್ಟೆ ಶೇಡ್ಸ್ ಇದೆ. ನನಗೆ ಶಿಲ್ಪ ಅವ್ರಿಗೆ thanks ಹೇಳ್ಬೇಕು, ಧರಣಿ ಅವ್ರಿಗೆ thanks ಹೇಳ್ಬೇಕು ಗೊತ್ತಿಲ್ಲ. ನನಗೆ ನನ್ನ ಕಾಸ್ಟ್ ಮಾಡಿದ್ದಕ್ಕೆ ಇಬ್ರಿಗೂ thanks ಹೇಳ್ತೀನಿ. ಯಾಕಂದ್ರೆ ಅಷ್ಟು ಶೇಡ್ಸ್ ಒಬ್ಬ ನಟನಿಗೆ ಸಿಗೋದು ಕಷ್ಟ. ನಾನೆಲ್ಲೋ ಒಂದ್ ಕಡೆ ಎಜುಕೇಶನ್ ಮಿನಿಸ್ಟರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, ಇಲ್ಲಿ ನನಗೆ ಓದು ಬರಹನೇ ಬರಲ್ಲ. ಸೊ ನಾನೊಬ್ಬ ಕೂಲಿ, ಇಟ್ಟಿಗೆ ಫ್ಯಾಕ್ಟ್ರಿಲಿ ಕೂಲಿ ಕೆಲಸ ಮಾಡಿಕೊಂಡು ಆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಓನರ್ ಆಗುವಂತ ಒಂದು ಪಾತ್ರ, ಇಂಪಲ್ಸಿವ್ ಕ್ಯಾರೆಕ್ಟರ್. ಕೋಪ ತಡ್ಕೊಳ್ಳಲ್ಲ, ನಗು ತಡ್ಕೊಳ್ಳಲ್ಲ, ಎಮೋಷನ್ ತಡ್ಕೊಳ್ಳಲ್ಲ, ಹೊಟ್ಟೆ ತುಂಬಾ ಅಳ್ತೀನಿ, ಹೊಟ್ಟೆ ತುಂಬಾ ಕೋಪ ಮಾಡ್ಕೊಂತೀನಿ. ಸೊ ಆ ತರದೊಂದು ಪಾತ್ರ. ಅಂಡ್ ನನಗೆ ಮನೆತನ ಇಲ್ಲ, ನನಗೆ ಕುಲ ಗೋತ್ರ ಗೊತ್ತಿಲ್ಲ ಅನ್ನೋದು ಒಂದು ಕೊರಗಿರುವಂತ ಪಾತ್ರ. ಅದಕ್ಕೆ ನನ್ನ ಮಗಳಿಗೆ ಉತ್ತಮ ಮಟ್ಟದಲ್ಲಿ ಒಂದು ಮನೆತನ ಗಟ್ಟಿಯಾಗಿರೋ ಒಂದು ರಿಚ್ ಕುಟುಂಬಕ್ಕೆ ಮದುವೆ ಮಾಡ್ಕೊಡ್ಬೇಕು ಅನ್ನೋದು ನನ್ನ ಆಸೆ. ಅದು ನೆರವೇರುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ. ಅವ್ರ ಕತೆ ಹೇಳಲ್ಲ, ಸೀನ್ಸ್ ಮಾತ್ರ ಹೇಳ್ತಾರೆ. <laughs> ಸೊ ಹಾಗಾಗಿ so and Dharani is a very qualified director. ಯಾಕೆಂದ್ರೆ ಯಾಕೆ ಕ್ವಾಲಿಫೈಡ್ ಅಂತ ಹೇಳ್ತೀನಿ ಅಂದ್ರೆ, ನಾನು ಒಬ್ಬ ನಿರ್ದೇಶಕ, ನಾನು 8 ಚಿತ್ರ ಮಾಡಿದ್ದೀನಿ, ಒಂದೇ ಒಂದು ಡೌಟ್ ಬರಕ್ಕೂ ಬಿಡಲ್ಲ. ಅಂಡ್ ಮಲ್ಟಿ ಕ್ಯಾಮ್ರಾ ಸೆಟಪ್ ನಲ್ಲಿ his command over the whole project is very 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 good. ಯಾರ್ಯಾರನ್ನ ಯಾವ್ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ. <laughs> ಅಂದ್ರೆ ಈಗೋ ಮ್ಯಾನೇಜ್ಮೆಂಟೇ ದೊಡ್ಡ ಕೆಲಸ ಡೈರೆಕ್ಟರ್ಗಳಿಗೆ. <laughs> ಸೊ ಹಂಗಾಗಿ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಮೊದಲು ಎಲ್ಲರೂ ಕೋಪಿಷ್ಟ ಕೋಪಿಷ್ಟ ಅಂತ ಹೇಳ್ತಾ ಇದ್ರು. ಈಗ ಪ್ರೊಡಕ್ಷನ್ ಅವ್ರದ್ದಾಗಿರೋದ್ರಿಂದ ಸ್ವಲ್ಪ ಕೋಪ ಕಡಿಮೆ ಆಗಿದೆ. <laughs> ಕೋಪ ಮಾಡ್ಕೊಂಡ್ರೆ ಅವ್ರ ಬುಡಕ್ಕೆ ಬರುತ್ತೆ. <laughs> ಸೊ ಹಂಗಾಗಿ and he is very good. And artist ನ ಹ್ಯಾಂಡಲ್ ಮಾಡೋ ರೀತಿ ಆಗಲಿ, and production as a producer Pramila ಅವರು ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ.
ಆಕ್ಚುಲಿ ಗಂಡಸರ ಹೊಟ್ಟೆಯಿಂದ ಮನಸ್ಸು ಗೆಲ್ಬೇಕಂತೆ. ಸೊ ಹೊಟ್ಟೆ ತುಂಬಾ ಊಟ ಹಾಕ್ತಾರೆ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ. ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ತಾರೆ. ನಮ್ಗೆ ಸೀರಿಯಲ್ ಸಿನಿಮಾ ಎಲ್ಲ ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ, ಬ್ಯೂಟಿಫುಲ್ ಆಗಿ ಮಾಡ್ತಾ ಇದ್ದಾರೆ. ಟೈಮ್ ಟೈಮಿಗೆ ಪೇಮೆಂಟ್ ಕೊಡ್ತಾ ಇದ್ದಾರೆ. ಹಂಗಾಗಿ I am very satisfied. Thank you very much for casting me. ಅದೇ ಹೇಳಿದ್ನಲ್ಲ, ಅಂಡ್ ಶಿಲ್ಪಾ ನನಗೆ ಹೊಸ ಪರಿಚಯ ಅಲ್ಲ, ತುಂಬಾ ವರ್ಷಗಳ ಪರಿಚಯ. ಅವರು ETV ಕೆಲಸ ಮಾಡ್ತಾ ಇದ್ದಾಗಿಂದ ನನಗೆ ಗೊತ್ತು. ಹೇಳ್ಬೋದು ಇಲ್ಲ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಬೇರೆ ವಾಹಿನಿ ಕೆಲಸ ಮಾಡ್ತಾ ಇರೋದ್ರಿಂದ ಹೇಳ್ಬೋದು ಇಲ್ಲ ಗೊತ್ತಿಲ್ಲ. Thank you Shilpa. And ವೇದಿಕೆ ಮೇಲೆ ಇರೋರಿಗೆಲ್ಲ ಬೆಸ್ಟ್ ಆಫ್ ಲಕ್. ಎರಡು ದ್ವಿಮುಖ, ಎರಡು ಎರಡು ಮಾಡ್ಕೊಂಡು ಹೋಗ್ತೀನಿ. ಅದು ಒಂದು ರಿಕವರಿ ಮಾಡೋದಕ್ಕೆ ಒಂದು ಸೋರ್ಸ್ ಬೇಕಾಗಿತ್ತು. ಕೊಟ್ಟು ಕರ್ಸ್ಕೋತಾ ಇರ್ಲಿಲ್ಲ, ಡಿಮ್ಯಾಂಡ್ ಅಲ್ಲಿ ಇತ್ತು ಒಂದು ಸೀರಿಯಲ್ ನಾಗಿಣಿ ಅಂತ. ಆವಾಗ ನನ್ ಹೊಟ್ಟೆ ತುಂಬಾ ಕೇಳಿದೆ. ರಿಕವರಿ ನನಗೆ ಹೆಸರು ಕೊಟ್ಟಿದ್ದು ಸಿನಿಮಾ, ಇವಾಗ ಉಸಿರು ಕೊಡ್ತಾ ಇರೋದು ಸೀರಿಯಲ್.
ಬೇರೆ ಪ್ರಶ್ನೆಗಳಿದೆಯಾ ಮಾಧ್ಯಮದವ್ರದ್ದು?
ಸರ್, ಗೌರಿ ಶಂಕರದಲ್ಲೂ ಆಕ್ಟ್ ಮಾಡ್ತಾ ಇದ್ರೆ ಆ ಟ್ರ್ಯಾಕ್ ಮತ್ತೆ
ಆತನ ಕ್ಯಾರೆಕ್ಟರ್ ಇವಾಗ ಮಾಡೋದು ಬೇಡ ಅಂದ್ಬಿಟ್ಟು ಅದನ್ನ ಬಿಟ್ಬಿಟ್ಟೆ ನಾನು. ಆಕ್ಚುಲಿ ದುಬೈ ಕಳಿಸಿದ್ದಾರೆ ಕಥೆಯಲ್ಲಿ, ಈಗ ಇಲ್ಲಿ ಹುಟ್ಟು ಬಂದಿದ್ದೀನಿ ಹೀಗೆ.
ಸೊ ಧಾರಾವಾಹಿಗೆ ಹೊಸ ಪರಿಚಯ ಅಲ್ಲ ತಾವು, ಮೊದಲ ಧಾರಾವಾಹಿ?
ಇಲ್ಲ, ಆಕ್ಚುಲಿ ಇದು ನಂದು ಸೆವೆಂತ್ ಸೀರಿಯಲ್. ರಾಣಿ ಅಂತ ಸೀರಿಯಲ್ ಅಲ್ಲಿ ಮಾಡಿದೀನಿ. But as a lead star ಸುವರ್ಣಕ್ಕೆ first serial ಇದು. ನಂಗೆ ಆಪರ್ಚುನಿಟಿ ಕೊಟ್ಟಿರೋ ಶಿಲ್ಪಾ ಮ್ಯಾಮಿಗೆ ತುಂಬಾ thanks ಹೇಳ್ಬೇಕು. ಊಟ ಹಾಕ್ತೀನಿ, ಕ್ಯಾರಿ ಮಾಡ್ಬೋದು ಅನ್ನೋ ಭರವಸೆ ಇಟ್ಕೊಂಡು ನನ್ನನ್ನು ಈ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಅಂಡ್ ಪಾತ್ರ ಅಂತೂ ತುಂಬಾ ಚೆನ್ನಾಗಿದೆ. ತಂದೆಯ ಮುದ್ದಿನ ಮಗಳು. ಅಂಡ್ ತಂದೆ ಏನ್ ಹೇಳ್ತಾರೆ ಅದನ್ನೇ ಪಾಲಿಸ್ತಾ ಇರ್ತೀನಿ. ಅವ್ರು ಏನ್ ಹೇಳಿದ್ರು ಅದು ಫೈನಲ್. ಅದನ್ ಬಿಟ್ಟು ಬೇರೆ ನಾನು ಅಂದ್ರೆ ಆಪ್ಷನ್ ನಾನು ಹಂಗ್ ಮಾಡ್ಬೋದು ಹಿಂಗ್ ಮಾಡ್ಬೋದು ಅಂತ ಮಾತಾಡಲ್ಲ. ಸೊ ಅದು ಬಿಟ್ರೆ ಉರ್ಮಿಳಾ ಅವರು ಅಂದ್ರೆ ಕಾಲೇಜಲ್ಲಿ ಈ ಪ್ರೋಮೋ ನೋಡಿರ್ಬೋದು, ಕಾಲೇಜಲ್ಲಿ ಅವ್ರು ರ್ಯಾಂಕ್ ಬಂದಿರ್ತಾರೆ. ಸೊ ನಾನು ಕೂಡ ಹಾಗೆ ರ್ಯಾಂಕ್ ಬರ್ಬೇಕು ಅಂಡ್ ರ್ಯಾಂಕ್ ಬರ್ತೀನಿ ಇಂಪಾರ್ಟೆಂಟ್, ಯಾಕಂದ್ರೆ ಅವ್ರಿಗೆ ಎಜುಕೇಶನ್ ಇರಲ್ಲ. ಸೊ ನನ್ ಅವ್ರ ಮಕ್ಕಳಿಗಿಬ್ರಿಗೂ ಎಜುಕೇಶನ್ ಇರ್ಬೇಕು ಅನ್ನೋದು ಅವ್ರ ಆಸೆ. ಸೊ ಪಾತ್ರ ಅಂತೂ ನಾವು ಶೂಟಿಂಗ್ ಮಾಡಿದೀವಿ. ಟೆಲಿಕಾಸ್ಟ್ ಅಲ್ಲೂ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನನ್ಗೆ ಅನ್ಸ್ತಾ ಇದೆ, ಅನ್ಸ್ತಾ ಇದೆಲ್ಲ ಗೊತ್ತು ಕೂಡ, ಯಾಕಂದ್ರೆ ಪ್ರೋಮೋಸ್ ಗಳು ನೋಡಿದೀವಿ. All the very good. Yeah, so ಸೋಮವಾರದಿಂದ ಬರ್ತಿದೆ, ಎಲ್ರು ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಏನಾದ್ರು ಪ್ರಶ್ನೆಗಳಿದೆಯಾ?
ಅದಕ್ಕೆ ಇಷ್ಟು ಕಾಡಿಸ್ತಿದ್ದೀರಿ ನೋಡಿ. ಸೊ 12-13 ವರ್ಷ ಆದ್ಮೇಲೆ ಅಲ್ಲ, ಸೊ ಏನ್ ಅನಿಸುತ್ತೆ ಈ ಟ್ರಾನ್ಸಿಷನ್, ಮತ್ತೆ ತವ್ರ ಮನೆಗೆ ವಾಪಸ್ ಬರ್ತಾ?
ಬಂದಿದ್ದೀರಾ, ಎಲ್ರಿಗೂ thank you so much. ಮೊದಲನೇದಾಗಿ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಯಲ್ಲಿ ನನ್ನ ಪಾತ್ರ ಅದ್ಭುತವಾಗಿದೆ. ಧಾರಾವಾಹಿಯಲ್ಲಿ ಈ ಪಾತ್ರ ಒಂದು ಟ್ರಾವೆಲ್ ಮಾಡೋದೇ ಒಂದು ವಿಭಿನ್ನ ರೀತಿಯಲ್ಲಿ ಟ್ರಾವೆಲ್ ಮಾಡುತ್ತೆ. ಅಂದ್ರೆ ಎಲ್ಲರೂ ಮನೆಯಲ್ಲಿ ಇರೋರ್ ಜೊತೆಯಲ್ಲಾಗಿರ್ಬೋದು, ಮತ್ತೆ ಹೊರಗಡೆ ಆಗಿರ್ಬೋದು, ಎಲ್ರನ್ನೂ ಹೆದರ್ಸುವಂತ ಪಾತ್ರ. ಹೆದರ್ಸೋದು ಅನ್ನೋದಕ್ಕಿಂತ ಹೆದರ್ಕೊಳ್ತಾರೆ, ಆ ತರ ಒಂದು ಪಾತ್ರ. ಸೊ ಹೋಗಿ ನಿಂತ್ರೇನೆ ಒಂದು ಹೆದರ್ಕೊಳ್ಳುವಂತ ಪಾತ್ರ. ಸೊ ಆ ತರ ಇದೆ. ಸೊ ಇದಕ್ಕೆ ಈ ಹಿಂದೆ ಕೂಡ ಒಂದು ಧಾರಾವಾಹಿ ಮಾಡಿದ್ವಿ ನಾವು ಜೊತೆಯಲ್ಲಿ. ಸೊ ಅದರಲ್ಲಿ ಆ ಶೇಡ್ಗಿಂತ ಇನ್ನೂ ವಿಭಿನ್ನವಾಗಿ ಇರಬೇಕು ಅನ್ನೋ ಒಂದು ಆ ಒಂದು ನಿಟ್ಟಿನಲ್ಲೇ ನಾವು ವರ್ಕ್ ಮಾಡ್ತಾ ಇರುವಂತದ್ದು. ಸೊ ಆ ಶೇಡ್ ಎಲ್ಲೂ ಕಾಣಿಸ್ಬಾರ್ದು ಅನ್ನೋದು, ಮತ್ತೆ ಇರ್ಬೋದು, ಮತ್ತೆ ಪ್ರತಿಯೊಂದು ಕೂಡ ಅವ್ರು ತುಂಬಾನೇ ಇನಿಷಿಯೇಟ್ ತಗೊಂಡು ಹೀಗೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಪರ್ಟಿಕ್ಯುಲರ್ ಆಗಿ ವರ್ಕ್ ಮಾಡಿದೀವಿ. ಸೊ ತುಂಬಾನೇ ವಿಭಿನ್ನವಾಗಿರುವಂತ ಪ್ರೋಮೋಗಳು ಮತ್ತೆ ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡುತ್ತೆ. ಅಂದ್ರೆ ಏನಾಗ್ಬೋದು ಕಥೆಯಲ್ಲಿ, ಏನಾಗ್ಬೋದು, ಇವ್ರಿಗೆ ಇವರು ಮೂಡ್ ಬಂದಿದೆ. ಹಾಗೆ ಜೊತೆಲಿ ಆಡಿಯನ್ಸ್ ಕಡೆಯಿಂದನೂ ಅಷ್ಟೇನೆ ತುಂಬಾನೇ ಒಳ್ಳೆ ರಿವ್ಯೂಸ್ ಇದೆ ಪ್ರೋಮೋಗೆ. ಯಾವಾಗ ಬರುತ್ತೆ ಅಂತ ಸ್ಟ್ಯಾಂಡ್ ಸಿಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you so much.
12 ವರ್ಷದ ಹೆದರಿಸ್ತಿದ್ದೀರಾ ಯಾಕೆ? ಪಾಪ ಇದ್ದವ್ರು ಇಷ್ಟು ಜೋರಾಗಿದೆ ಯಾಕೆ? ಅಂದ್ರೆ ಇಂಥ ಕ್ಯಾರೆಕ್ಟರ್ ಒಪ್ಕೊಳ್ಳುವಂತ ರೀಸನ್ ಏನು ಅಂತ?
ಸಿ, ಕಲಾವಿದ ವಿಭಿನ್ನತೆ ಇಲ್ಲ ಅಂದ್ರೆ ಬೋರ್ ಆಗ್ಬಿಡ್ತಾರೆ ಜನನು. ಸೊ ಕೆಲವ್ರು ಅಕ್ಸೆಪ್ಟ್ ಮಾಡ್ಕೋಬಹುದು, ಕೆಲವ್ರು ಅಕ್ಸೆಪ್ಟ್ ಮಾಡ್ಕೊಳ್ದೇ ಇರ್ಬೋದು. ಬಟ್ ನನ್ನ ಒಂದು ಒಪಿನಿಯನ್ ಏನಂದ್ರೆ ಬೇರೆ ವರ್ಸಟೈಲ್ ಕ್ಯಾರೆಕ್ಟರ್ಸ್ ಗಳನ್ನ ಟ್ರೈ ಮಾಡ್ಬೇಕು ಅನ್ನೋದಷ್ಟೇ, ಬೇರೆ ಇನ್ನೇನು ಇಲ್ಲ.
ಜನ ಒಪ್ಕೋತಾರೆ ಅಂತ ಅನ್ಸುತ್ತೆ, ಯಾಕಂದ್ರೆ ನಿಮ್ಮ ನೋಡಿದ ಶೇಡೇ ಬೇರೆ. ಬಟ್ ಈ ಶೇಡು ಫಸ್ಟ್ ಟೈಮ್ ಅನ್ಸುತ್ತೆ.
ಒಪ್ಕೊಂಡಿಲ್ಲ, ಕೆಲವ್ರು ಒಪ್ಕೊಂಡಿಲ್ಲ. ಯಾಕೆ ನೀವು ಹೀರೋಯಿನ್ ಆಗಿ ಮಾಡ್ತಾ ಇದ್ರಿ, ಯಾಕೆ ಈ ತರ ಕ್ಯಾರೆಕ್ಟರ್ ಮಾಡ್ತಿದ್ದೀರಾ ಅಂತ ಹೇಳಿದ್ದಾರೆ. ಒಂದು ಇತ್ತೀಚಿನ ದಿನಗಳಲ್ಲಿ ನಾನ್ ನೋಡಿರೋ ಪ್ರಕಾರ ಒಂದು ಹೆದರ್ಸ್ಬೇಕು, ಇಲ್ಲ ಹೆದರ್ಕೋಬೇಕು. ಆ ಎರಡೇ ಪಾತ್ರಕ್ಕೆ ಸ್ವಲ್ಪ ಒಂದು ವ್ಯಾಲ್ಯೂ ಇರೋದು ಅಂತ ನನ್ಗನ್ಸುತ್ತೆ. ಸೊ ಹಾಗಾಗಿ ಮುಂಚೆ ಹೆದರ್ಕೋತಾ ಇದ್ದೆ 10 ವರ್ಷದ ಮುಂಚೆ, ಈಗ ಹೆದರ್ಸಕ್ ನಿಂತಿದ್ದೀನಿ ಅಷ್ಟೇ.
ರಜನಿ ಮೇಡಮ್, ಬೇರೆ ವಾಹಿನಿಯಲ್ಲಿ ನೆಗೆಟಿವ್ ಪಾಸಿಟಿವ್ ಡ್ಯುವೆಲ್ ಶೇಡಲ್ಲಿ ಮಾಡಿದ್ರಿ, ಪ್ರಾರ್ಥನಾ ಆಗಿ ಕಾಣಿಸ್ಕೊಂಡಿದ್ರಿ.
ಇಲ್ಲ, ನಾನು ಅದನ್ನೇ ಹೇಳಿದ್ದು. ಅದನ್ನೇ ಈ ಧರಣಿ ಸರ್ ನಾವು ಆ ಸೀರಿಯಲ್ ಅಲ್ಲೂ ವರ್ಕ್ ಮಾಡಿದ್ವಿ. ಸೊ ಆ ಶೇಡ್ ಎಲ್ಲೂ ಬರಬಾರ್ದು ಅಂತಾನೆ ನಾವು ವರ್ಕ್ ಮಾಡಿದ್ವಿ. ಹಿಂದೆ ಅಂದ್ರೆ ಅವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೋ ಒಂದ್ ಸ್ವಲ್ಪ ತೊಂದರೆ ಆಗಿದೆ, ಅದಕ್ಕೋಸ್ಕರ ಅದು ಈ ತರ ರಿಯಾಕ್ಟ್ ಮಾಡ್ತಿದೆ ಬಿಟ್ರೆ ಇದು ಟಿಪಿಕಲ್ ಆಗಿರುವಂತ ಒಂದು ಧೋರಣೆಯಿಂದ ಅವಳು ಆತರ ರಿಯಾಕ್ಟ್ ಮಾಡ್ತಿದ್ದಾಳೆ ಹೊರತು ಆ ತರ ಏನೋ ಅವರ ಆಸ್ತಿ ಕಿತ್ಕೊಂಡ್ಬಿಡ್ಬೇಕು, ಅದ್ ಮಾಡ್ಬಿಡ್ಬೇಕು, ಶೇಡ್ ಇದೆ.
ಓಕೆ, ಕಾಸ್ಟ್ಯೂಮ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲಿ ಎಷ್ಟು ದುಡ್ಡು ಹಾಕಿದ್ರಿ ಅಂತ?
ಅದು ನಮ್ಮ ಪ್ರೊಡ್ಯೂಸರ್ನೇ ಕೇಳ, ಏನ್ ಮಾಡೋದು ಅಂತ ಗೊತ್ತಿಲ್ಲ. ಇಲ್ಲ, ನನ್ಗೆ ಪ್ರತಿ ಸಲ ನಾನು ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಾಗ ನಾನೇ ಪರ್ಸನಲ್ ಆಗಿ ಇನಿಷಿಯೇಟ್, ಇದು ಹೇಗೆ, ಇದು ಎಲ್ಲಿಂದ ತಗೊಂಡ್ರು, ಇದು ಹೆಂಗೆ, ಆ ತರ ಥಿಂಕ್ ಮಾಡ್ಬೇಕು ಅಂತ.